ಅವನ ಮನೆಯನ್ನ ಕಾಯಲಿಕ್ಕೆ ತಾನೇ ನಿಂತುಕೊಂಡ ಭಗವಂತ. ಹಾಗಾದರೆ ದೇವತೆಗಳಿಗೆ ಮಾಡಿದ್ದು ಒಂದೇ ಉಪಕಾರ, ಬಲಿಚಕ್ರವರ್ತಿಗೆ ಮಾಡಿದ್ದು ಅನಂತ ಉಪಕಾರ. ಇದೆರಡನ್ನೂ ನೋಡಿದಾಗ ದೇವತೆಗಳಿಗೆ ಮಾಡಿದಂತಹ ಅನುಗ್ರಹಕ್ಕಿಂತಲೂ ಬಲಿಯ ಮೇಲೇನೆ ಭಗವಂತ ಅನುಗ್ರಹ ಮಾಡಿದನಲ್ಲ ಯಾಕೆ? ದೇವತೆಗಳಿಗೆ ತೊಂದರೆ ಕೊಟ್ಟವನು ಅವನೇ, ಅನೇಕ ದೇವತೆಗಳು ಅಡಗಿಕೊಳ್ಳುವಂತೆ ಮಾಡಿದವನು ಅವನೇ, ಇಂದ್ರನ ಮೇಲೆ ಯುದ್ಧಕ್ಕೆ ಹೋದವನು ಅವನೇ, ಆ ಯಾವ ಅಮೃತವನ್ನ ಕುಡಿದಂತಹ ದೇವತೆಗಳ ಸಂಹಾರ ಮಾಡ್ತೇನೆ ಹೊರಟಂತಹ ಬಲಿಯೂ ಅವನೇ. ಇಷ್ಟೇ ಅಲ್ಲದೇನೆ ಮೂರು ಪಾದ ಭೂಮಿಯನ್ನ ಕೊಡ್ತೇನೆ ಅಂತ ಹೇಳಿ ಮಾತು ತಪ್ಪಿದ ಬಲಿಯೂ ಅವನೇ. ಇಷ್ಟೆಲ್ಲ ಕುಕೃತ್ಯಗಳನ್ನ ಮಾಡಿದಂತಹ ಬಲಿಚಕ್ರವರ್ತಿಗೆ ಇಷ್ಟು ವೈಭವವನ್ನ ದೇವರು ಕೊಟ್ಟ. ಆದರೆ ದೇವತೆಗಳಿಗೆ ಅವರವರ ಸ್ಥಾನವನ್ನ ಮಾತ್ರ ಕೊಟ್ಟ ಯಾಕೆ? ಅದ್ಭುತವಾದ ಸಂದೇಶ ಶ್ರೀಮದ್ ಭಾಗವತ ನೀಡ್ತದೆ. ಯಾವುದನ್ನ ನಾವು ಉತ್ತಮವಾದ ಮನಸ್ಸಿನಿಂದ ಮಾಡ್ತೇವೋ ಅದನ್ನ ನಾವು ಪಡೀತೇವೆ. ಯಾವ ಮನಸ್ಸಿನಿಂದ ಫಲವನ್ನ, ಯಾವ ಮನಸ್ಸಿನಿಂದ ಕಾರ್ಯವನ್ನ ಮಾಡ್ತೇವೋ ಆ ಕಾರ್ಯವನ್ನ ನಾವು, ಆ ಕಾರ್ಯದ ಫಲವನ್ನ ನಾವು ಪಡೀತೇವೆ. ಆಚಾರ್ಯಕ್ಕೆ ದಕ್ಷಿಣೇನೆ ಅಂತೇನೆ ಹಾಕೋದು, ಪಾಪ ಆಚಾರ್ಯಕ್ಕೆ ದಕ್ಷಿಣೆ ಹಾಕೋಣ ಅಂತಾನೆ ಹಾಕೋದು. ಆ ದಕ್ಷಿಣೆ ಪ್ರಾವಿಷನ್ ಸ್ಟೋರ್ ತಗೊಳ್ಳೋದಿಲ್ಲ, ಆ ನೋಟು ಪ್ರಾವಿಷನ್ ಸ್ಟೋರ್ ತಗೊಳ್ಳೋದಿಲ್ಲ, ಕಂಡಕ್ಟರ್ ತಗೊಳ್ಳೋದಿಲ್ಲ, ಆಮೇಲೆ ಏನಿದು ಆಟೋದವ್ರು ತಗೊಳ್ಳೋದಿಲ್ಲ, ರ್ಯಾಪಿಡ್ ಇಲ್ಲ, ಓಲಾ ಇಲ್ಲ, ಯಾವನೋ ತಗೊಳ್ಳದೆ ಇದ್ದದ್ದನ್ನ ಕೊನೆಗೆ ಅದು ಹೋಗೋದು ಎಲ್ಲಿ ಅಂದ್ರೆ ಆಚಾರ ಮುಂದೇನೆ. ಅದನ್ನ ಹಾಕಿಬಿಟ್ಟು ಅದ್ರ ಮೇಲೇನೆ ಸರಿಗಿಡಿದು ಬಿಟ್ರೆ ಮುಗಿದೋಯ್ತು. ಹಾಕಿದ್ದೇವೆ ಅಂತಲೂ ಗೊತ್ತಾಗಿರಬೇಕು, ಜೊತೆಗೆ ಮಂತ್ರಾಕ್ಷತೆಯು ಆಚಾರ್ಯರು ಪಾಪ ಒಳ್ಳೆ ಮನಸ್ಸಿನಿಂದ ಕೊಟ್ಟಿದಂಗೂ ಆಗಿರಬೇಕು. ಇದು ನಮ್ಮ ಅವಸ್ಥೆ. ಆದರೆ ಭಾಗವತ ನೋಡಿ ಎಷ್ಟು ಅದ್ಭುತವಾದ ಸಂದೇಶ ಕೊಡುತ್ತದೆ. ಯಾವ ಮನಸ್ಸಿನಿಂದ ನಾವು ಧರ್ಮವನ್ನ ಮಾಡ್ತೇವೆ, ಎಷ್ಟು ಧರ್ಮ ಮಾಡಿದ್ದೇವೆ ಅಲ್ಲ, ಎಷ್ಟು ದಾನ ಮಾಡಿದ್ದೇವೆ ಅಲ್ಲ, ಯಾವ ಮನಸ್ಸಿನಿಂದ ನಾವು ಮಾಡಿದ್ದೇವೋ ಅದಕ್ಕೆ ತಕ್ಕಂತಹ ಫಲವನ್ನ ನಾವು ಅನುಭವಿಸ್ತೇವೆ. ಏನು ಮಾಡಿದ್ದ? ವಿಶ್ವಜಿತ್ ಯಾಗ ಮಾಡಿದ್ದ, ಅದರ ಫಲ ಕೊಡಬೇಕಾಗಿದೆ ಆ ಯಾವ ಬಲಿಚಕ್ರವರ್ತಿಗೆ. 100 ಅಶ್ವಮೇಧ ಯಾಗ ಮಾಡಿದ್ದ, ಅದರ ಫಲ ಕೊಡಬೇಕಾಗಿದೆ ಬಲಿಚಕ್ರವರ್ತಿಗೆ. ಆ ಯಾವ ಇಂದ್ರ ವಜ್ರಾಯುಧದಿಂದ ತಾಡನೆ ಮಾಡಿದಾಗ ಹಸ್ತಪರ್ವತಕ್ಕೆ ಕರೆದುಕೊಂಡು ಹೋಗುವಾಗ ಬಲಿ ಇಂದ್ರನಿಗೆ ಉಪದೇಶ ಮಾಡ್ತಾನೆ, ಜಯವಾಗಲಿ ಅಪಜಯಗಳಾಗಲಿ ಇದೆಲ್ಲವೂ ನಮ್ಮಿಬ್ಬರ ಅಧೀನ ಅಲ್ಲ, ಅದು ಭಗವಂತನ ಅಧೀನ ಅಂತ ದುಷ್ಟನಾದ ಬಲಿ ಹೇಳುವ ಮಾತು ನೋಡಿ ಎಷ್ಟು ಅದ್ಭುತವಾಗಿದೆ. ಹೀಗಾಗಿ ಇಷ್ಟು ಹೇಳಿದಂತಹ ಬಲಿಗೆ ಆ ಮಾತನ್ನ ಮತ್ತೊಬ್ಬರಿಗೆ ಪ್ರೇರಣೆ ಮಾಡಿದ್ದಕ್ಕಾಗಿ ವರ ಕೊಡುವ ಅವಶ್ಯಕತೆ ಭಗವಂತನಿಗೆ ಇದೆ. ಇಷ್ಟು ಮಾತ್ರ ಅಲ್ಲ, ಆ ಯಾವ ಬಲಿ ಒಬ್ಬರು ದಾನ ಕೊಡುವಂತ ಬಂದ ಬ್ರಾಹ್ಮಣನಿಗೆ ಏನು ಕೇಳ್ತೀಯೋ ಅದನ್ನ ಕೊಡ್ತೇನೆ ಅನ್ನುವಂತಹ ಭಾವವನ್ನ ವ್ಯಕ್ತಪಡಿಸಿ ಅದರಂತೆ ಸರ್ವಸ್ವವನ್ನೂ ದಾನ ಮಾಡಿದ್ದಾನಲ್ಲ ಬಲಿ, ಅದಕ್ಕಾಗಿ ಅವನಿಗೆ ಮತ್ತೊಂದು ವರ ಕೊಡಬೇಕಾಗಿದೆ. ಇಷ್ಟೇ ಅಲ್ಲದೇನೆ ಕೊಡ್ತೇನೆ ಅಂತ ಹೇಳಿ ಕೈ ಬಿಟ್ಟವರಲ್ಲ. ನೀವೆಲ್ಲ ಮನೆ ಕರೆದು ಹೇಳ್ತಿರಲ್ಲ, ಮೊನ್ನೆ ಕೇಳಿದ್ದೇವಲ್ಲ, ಮನೆಯೆಲ್ಲ ನಿಮ್ದೇ ಅಂತ ತಿಳ್ಕೊಳ್ಳಿ ಆಚಾರ್ಯ ಅಂತ, ಒಬ್ರು ಬರೆದು ಕೊಡ್ತೀರಾ ಪಾಪ? ಹೇಳ್ತೇವೆ ಅಷ್ಟೇ, ಕೊಡುವವರು ಯಾರೂ ಇಲ್ಲ ಅಲ್ವಾ? ಅಂದ ಮೇಲೆ ಆ ಯಾವ ಬಲಿ ಕೊಡ್ತೇನೆ ಅಂತ ಒಪ್ಪಿ ಕೇಳಿದ್ದೆಲ್ಲವನ್ನೂ ಕೊಟ್ಟಂತಹ ಮಹಾನುಭಾವ ಬಲಿಗೆ ವರ ಕೊಡಬೇಕಾಗಿದೆ. ಇಷ್ಟು ಮಾತ್ರ ಅಲ್ಲ, ಕೊಡಬೇಕಾದರೂ ಕೂಡ ಬಲಿಗೆ ಶುಕ್ರಾಚಾರ್ಯರಂತಹ ಮಹಾನುಭಾವರು, ದೈತ್ಯರ ಗುರುಗಳು ಉಪದೇಶ ಮಾಡಿದರು. ನಿನ್ನ ಸಂಹಾರಕ್ಕಾಗೇನೆ ಇವನು ಬಂದಿದ್ದಾನೋ, ನಿನ್ನನ್ನ ಸಂಹಾರ ಮಾಡಿ ದೇವತೆಗಳಿಗೆ ಉಪಕಾರ ಮಾಡಲಿಕ್ಕೆ ಬಂದಿದ್ದಾನೆ, ಇವನನ್ನ ನಂಬಿ ಮೋಸ ಹೋಗಬೇಡ ಅನ್ನುವ ಎಚ್ಚರಿಕೆಯನ್ನ ಗುರುಗಳು ಕೊಟ್ಟರೂ ಕೂಡ ನಾನು ಕೊಡ್ತಾ ಇರೋದು ಯಾವನಿಗೂ ಅಲ್ಲ, ಇವನಲ್ಲಿರುವ ಭಗವಂತನಿಗೆ ಅನ್ನುವ ಅನುಸಂಧಾನದಿಂದ ಏನು ದೇವರಿಗೆ ದಾನ ಮಾಡಿದನಲ್ಲ, ಇದಕ್ಕೆ ಫಲ ಕೊಡಬೇಕಾಗಿದೆ ಭಗವಂತನಿಗೆ. ಇಷ್ಟೆಲ್ಲದರ ಹಿನ್ನೆಲೆಯಲ್ಲಿ ದೇವರು ಫಲ ಕೊಡಬೇಕಾಗಿದೆ ಬಲಿಚಕ್ರವರ್ತಿಗೆ. ದೇವತೆಗಳಿಗೆ ಕೊಡಬೇಕಾದದ್ದೇನು? ತಾಯಿ ಕೇಳಿದಳು ಅದಿತಿ, ಪಯೋವ್ರತ ಮಾಡಿದ್ದರ ಫಲ ಮಕ್ಕಳಿಗೆ ರಾಜ್ಯ ಪ್ರಾಪ್ತಿಯಾಗಬೇಕು. ಪಯೋವ್ರತ ಮಾಡಿದ್ದಕ್ಕೆ ಫಲ ಕೊಟ್ಟ ಭಗವಂತ ಆ ಯಾವ ದೇವತೆಗಳಿಗೆ ರಾಜ್ಯದ ಪ್ರಾಪ್ತಿಯನ್ನ ಮಾಡಿಸಿದ. ಆದರೆ ಬಲಿಗೆ ಕೊಡಬೇಕಾಗಿದೆಯಲ್ಲ, ಇಷ್ಟೆಲ್ಲ ಒಳ್ಳೆಯದನ್ನ ಮಾಡಿದಂತಹ ಬಲಿ ಕೆಟ್ಟದ್ದನ್ನ ಮಾಡಿದ್ದು ಅಂದ್ರೆ ಒಂದೇ, ದೇವತೆಗಳಿಗೆ ತೊಂದರೆ ಕೊಟ್ಟಿದ್ದು. ಬೆಳಗ್ಗೆಯಿಂದೆಲ್ಲ ದೇವರು ಗೌರಿ ಪೂಜೆ, ಆ ಪೂಜೆ, ಈ ಪೂಜೆ ಅನ್ಕೊಂಡು 108 ಮಾಡಿ ಮಧ್ಯಾಹ್ನದಿಂದ ಬೇರೆಯವರನ್ನು ಆಡಿಕೊಂಡು ಬಿಟ್ರೆ ಮಾಡಿದ ಎಲ್ಲ ಪೂಜೆಯೂ ವ್ಯರ್ಥ. ದೇವರಿಗೆ ಹೇಳಬೇಕು, ಆ ಮನಸ್ಸನ್ನ ಏನು ದೇವರು ಕೊಟ್ಟಿದ್ದಾನಲ್ಲ, ಇನ್ನೊಬ್ಬರನ್ನ ಆಡಿಕೊಳ್ಳದೇ ಇದ್ದಂತೆ, ಇನ್ನೊಬ್ಬರನ್ನ ತಿರಸ್ಕಾರ ಮಾಡದೇ ಇದ್ದಂತೆ, ಇನ್ನೊಬ್ಬರಿಗೆ ಅಪಹಾಸ್ಯ ಮಾಡದೇ ಇದ್ದಂತೆ, ಇನ್ನೊಬ್ಬರಿಗೆ ಅವಮಾನ ಮಾಡದೇ ಇದ್ದಂತೆ, ಇನ್ನೊಬ್ಬರ ಮೇಲೆ ಅಪವಾದ ಹಾಕದೇ ಇದ್ದಂತೆ ಈ ಮನಸ್ಸನ್ನ ನೀನೇ ಸಂರಕ್ಷಣೆ ಮಾಡು. ಮನದೊಳಗೆ ನೀನಿದ್ದು ಮನವೆಂದೆನಿಸಿಕೊಂಡು ಮನದ ವೃತ್ತಿಗಳನ್ನೇ.